ವಿಚಾರಗಳನ್ನು ತಿಳಿದುಕೊಳ್ಳೋದಕ್ಕೆ ಒಂದು ಮೀಟಿಂಗ್ ಅನ್ನು ನಡೆಸಲಾಗುತ್ತೆ ಅನ್ನುವಂಥ ಮಾಹಿತಿನ ಹೊರಹಾಕಲಾಗಿತ್ತು. ಇನ್ನು ಸಿಎಂ ತವರಲ್ಲೇ ಡಿಕೆ ಬೆನ್ನಿಗೆ ನಿಂತಿದ್ದಾರೆ ಒಕ್ಕಲಿಗ ಸಮುದಾಯದವರು. DCM dk shivakumar CM ಆಗ್ಲಿ ಅಂತ ಪೂಜೆಯನ್ನ ಹಮ್ಮಿಕೊಂಡಿದ್ದಾರಂತೆ. mysuru 101 ganapathi ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಮಾಡಿಸಲಾಗ್ತಾ ಇದೆ. eedugaayi seva ಸಲ್ಲಿಸುತ್ತಾ ಇದ್ದಾರೆ ಒಕ್ಕಲಿಗರ ಸಂಘದ ಸದಸ್ಯರು. ಡಿಕೆಶಿ ಸಿಎಂ ಮಾಡುವಂತೆ ವಿಘ್ನ ನಿವಾರಕನ ಮೊರೆ ಹೋಗ್ಲಾಗ್ತಾ ಇದೆ. ಸಿಎಂ ತವರಲ್ಲೇ ಇದೀಗ ಡಿಕೆ ಬೆನ್ನಿಗೆ ನಿಂತಿದ್ದಾರೆ ಒಕ್ಕಲಿಗ ಸಮುದಾಯದವರು. dk shivakumar ಸಿಎಂ ಆಗ್ಲಿ ಅಂತ ಹೇಳ್ಬಿಟ್ಟು ಪೂಜೆಯನ್ನ ನೆರವೇರಿಸಲಾಗ್ತಾ ಇದೆ.
ಹಾಗೂ ನಾಯಕತ್ವ ಬದಲಾವಣೆ ಚರ್ಚೆ ನಡೀತಾ ಇದೆ. ಒಂದೆಡೆ siddaramaiah ಹಾಗೂ ಡಿಕೆಶಿ ಪರವಾಗಿ ಅವರವರ ಬೆಂಬಲಿಗರು ಸಿಎಂ ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ siddaramaiah ತವರಾಗಿರ್ತಕ್ಕಂಥ ಮೈಸೂರಿನಲ್ಲಿ ಒಕ್ಕಲಿಗರ ಸಂಘದ ಸದಸ್ಯರುಗಳು ಇವಾಗ dk shivakumar ಸಿಎಂ ಆಗಲೇಬೇಕು ಅನ್ನುವಂತ ಒಂದು ಒತ್ತಾಯದಲ್ಲಿ ನಮ್ಮ ಮೈಸೂರಿನ ಅಗ್ರಹಾರದ 101 ಗಣಪತಿ ದೇಗುಲದ ಮುಂಭಾಗದಲ್ಲಿ 101 ಇಡಗಾಯನ್ನು ಒಡೆಯೋದ್ರ ಮುಖೇನ ದೇವರಿಗೂ ಕೂಡ ಹರಕೆಯನ್ನ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಮತ್ತು ಕಾಂಗ್ರೆಸ್ ವರಿಷ್ಠರಿಗೂ ಕೂಡ ಒಂದು ಒತ್ತಾಯವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಬೆಳಿಗ್ಗೆ ಅಷ್ಟೇ ಮೈಸೂರಿನ ಅಯ್ಯಪ್ಪ ಸ್ವಾಮಿ ದೇಗುಲದಲ್ಲಿ ಒಂದು ಅಯ್ಯಪ್ಪ ಮಾಲಾಧಾರಿಗಳು 48 ದಿನಗಳ ವ್ರತಾಚರಣೆಯನ್ನ dk shivakumar ಸಿಎಂ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾಡಿದ್ರು. ಇದೀಗ ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘದ ಸದಸ್ಯರುಗಳು ಕೂಡ 101 ಇಡಗಾಯನ್ನ ಒಡೆಯೋದ್ರ ಮುಖೇನ dk shivakumar ಸಿಎಂ ಆಗಬೇಕು ಅನ್ನುವಂತ ಒತ್ತಾಯವನ್ನ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ನಾನೊಂದಷ್ಟು ಜನರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಏನು ಒತ್ತಾಯ ಇದೆ ಸರ್ ಈಗ?
ಸರ್, ಇವತ್ತು 101 ಗಣಪತಿ ದೇವಸ್ಥಾನದಲ್ಲಿ 101 ತೆಂಗಿನಕಾಯನ್ನು ಇಡಿಗಾಯಿ ಹೊಡೆಯೋದ್ರ ಮುಖಾಂತರ ವಿಶೇಷವಾಗಿ ಪೂಜೆಯನ್ನ ಮಾಡಿಸಿ dk shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಇಂದು ವಿಶೇಷವಾಗಿ ಪೂಜೆಯನ್ನ ಮಾಡಿಸಿದ್ವಿ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದು ಎರಡು ವಿಚಾರಗಳಿಂದ, ಒಂದು ಬಿಟ್ಟಿ ಭಾಗ್ಯಗಳಿಂದ, ಇನ್ನೊಂದು ಒಕ್ಕಲಿಗರು ಸಿಎಂ ಆಗ್ತಾರೆ ಅಂತ. ಡಿಕೆ ಶಿವಕುಮಾರ್ನ ಸಿಎಂ ಮಾಡ್ತೀವಿ ಅಂತ ತೋರಿಸಿ ಕಾಂಗ್ರೆಸ್ ಅವರು ಒಂದು 25-30 ಹೆಚ್ಚು ಶಾಸಕರುಗಳು ಜೆಡಿಎಸ್ಗೆ ಹೋಗಬೇಕಿದ್ದಂತ ಮತಗಳು ಕಾಂಗ್ರೆಸ್ಗೆ ಬಂದು 140 ಸೀಟನ್ನು ಬರೋದ್ರಲ್ಲಿ ಪಕ್ಷದ ಅಧ್ಯಕ್ಷರಾಗಿರತಕ್ಕಂಥ dk shivakumar ಅವರ ಶ್ರಮ ಬಹಳ ಇದೆ, ಅವರ ತ್ಯಾಗ ಬಹಳ ದೊಡ್ಡದಿದೆ. ತಮ್ಮ ತನು ಮನು ಧನವನ್ನು ಅರ್ಪಿಸಿ ಪಕ್ಷವನ್ನ ಕಳೆದ 40 ವರ್ಷಗಳಿಂದ ಯಾವುದೇ ಬೇರೆ ಪಕ್ಷಕ್ಕೆ ಆಗದೆ ಒಂದೇ ಒಂದು ಪಕ್ಷದಲ್ಲಿದ್ದು ಮೂಲ ಕಾಂಗ್ರೆಸ್ಸಿಗರು dk shivakumar ಅವರು. ಇದೇ siddaramaiah 2006ನೇ ಚುನಾವಣೆಯಲ್ಲಿ ಬೈ ಎಲೆಕ್ಷನ್ ನಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನಿಂತಾಗ dk shivakumar ಅವರು ಬಂದು ಒಕ್ಕಲಿಗರ ಮತ ಬೆಳೆಸದೆ ಹೋಗಿದ್ದಿದ್ರೆ, ಅವ್ರ ಪರ ನಿಲ್ಲದೆ ಹೋಗಿದ್ರೆ ಇಷ್ಟೊತ್ತಿಗೆ ಸಿಎಂ siddaramaiah ಈ ಲೆವೆಲ್ಗೆ ಬರ್ತಾ ಇರಲಿಲ್ಲ. ಅವ್ರು 2006ನೇ ಚುನಾವಣೆಯಲ್ಲಿ ಸೋತ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಮೂಲೆ ಗುಂಪಾಗಿದೆ ಅವರು. ಅಂತ ನಿಮಗೆ ಆಗಿರೋಂಥವ್ರನ್ನ dk shivakumar ಅವರಿಗೆ ಹೈಕಮಾಂಡ್ ಅಲ್ಲಿ ನಿಮಗೆ ಮಾತಾಗಿರಂಗೆ ದಯಮಾಡಿ 2 ವರ್ಷ ಬಿಟ್ಕೊಟ್ಟು ನಿಮ್ಮ ಸ್ಥಾನವನ್ನ, ನಿಮ್ಮ ಗೌರವವನ್ನು ಉಳಿಸ್ಕೊಳ್ಳಿ ಅಂತ ನಾವು ನಿಮ್ಗೆ ಹೇಳ್ತಾ ಇದ್ದೀವಿ.
ಸರ್, ಒಂದು ವೇಳೆ dk shivakumar ಅವರಿಗೆ ಸಿಎಂ ಸ್ಥಾನವನ್ನು ಬಿಟ್ಕೊಳ್ಳಿಲ್ಲ ಅಂದ್ರೆ ಏನಾಗ್ಬೋದು?
ರಾಜ್ಯಾದ್ಯಂತ ನಮ್ಮ ಒಕ್ಕಲಿಗರು ಹಾಗೂ ಡಿಕೆ ಅಭಿಮಾನಿಗಳು, ಡಿಕೆ ಪರವಾಗಿರುವಂತ ಎಲ್ಲ ಕಾಂಗ್ರೆಸ್ ಮುಖಂಡರು ಬೀದಿಗಿಳಿತಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಹಾಗೂ siddaramaiah ತಕ್ಕ ಪಾಠವನ್ನ ಕಲಿಸ್ತಾರೆ. ಏನು ಬಿಹಾರ್ನಲ್ಲಿ ನೋಡಿದೀವಿ ಈಗ ನಾವು, ಕಾಂಗ್ರೆಸ್ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷ, 4 ಸೀಟ್ 6 ಸೀಟ್ ಹೋಗಿದೆ, ಅದೇ ಪುನರಾವರ್ತನೆ ಆಗುತ್ತೆ ನಮ್ಮ ರಾಜ್ಯದಲ್ಲೂ ಅಂತ ಹೇಳ್ತೀವಿ. ಯಾವುದೇ ಕಾರಣಕ್ಕೂ ಅದಕ್ಕೆ ಅವಕಾಶ ಮಾಡಿಕೊಡದೆ siddaramaiah ಆಗ್ಬೋದು, ಹೈಕಮಾಂಡ್ ಆಗ್ಬೋದು, ಪಕ್ಷಕ್ಕಾಗಿ ಪಕ್ಷ ನಿಷ್ಠೆಯಿಂದ ದುಡಿದಿರುವಂತ dk shivakumar ಅವರಿಗೆ ಮುಖ್ಯಮಂತ್ರಿ ಮಾಡಲೇಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಸರ್, ಈ ದಿನ ನಾವು ಅಗ್ರಹಾರದಲ್ಲಿರುವಂತಹ 101 ಗಣಪತಿ ದೇವಸ್ಥಾನಕ್ಕೆ ವಿಶೇಷವಾದ ಪೂಜೆಯನ್ನ ಸಲ್ಲಿಸಿದ್ದೇವೆ. ಏನು ಅಂತ ಹೇಳಿದ್ರೆ ವಿಷಯ, dk shivakumar ಅವರು ಮುಖ್ಯಮಂತ್ರಿ ಆಗ್ಲೇಬೇಕು. ಯಾಕೆ ಅಂದ್ರೆ ನೀವು ನುಡಿದಂತೆ ನಡೀತೇನೆ ಅಂತ ಹೇಳಿದ್ದೀರಾ, 2.5 ವರ್ಷ ನೀವು ಆಲ್ರೆಡಿ ಈಗ ಅಧಿಕಾರ ಚಲಾಯಿಸಿದ್ದೀರಾ. ಇನ್ ಮುಂದೆ ಇವ್ರು 2.5 ವರ್ಷ ಮಾಡ್ಲಿ ಸರ್. ಯಾಕೆಂದ್ರೆ ಇವ್ರು ಒಕ್ಕಲಿಗ ಓಟ್ ಇಲ್ಲ ಅಂದಿದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತಿರ್ಲಿಲ್ಲ. ಹಾಗಾಗಿ ನಾವು ಕನ್ನಡ ಪರದವರು ಮತ್ತೆ ಒಕ್ಕಲಿಗ ಸಂಘದವರು ಮತ್ತೆ ಅಭಿಮಾನಿ ವರ್ಗದವರೆಲ್ಲ ಕೇಳ್ಕೊತಾ ಇದೀವಿ, dk shivakumar ಅವರು ಮುಖ್ಯಮಂತ್ರಿ ಆಗ್ಲೇಬೇಕು.
ಇದಿಷ್ಟು ಇಲ್ಲಿ ಡಿಕೆ ಅಭಿಮಾನಿಗಳು ಹಾಗೂ ರಾಜ್ಯ ಒಕ್ಕಲಿಗರ ಸಂಘದ ಒಂದಷ್ಟು ಕಾರ್ಯಕರ್ತರು ಕೂಡ ಮಾತನಾಡ್ತಾ ಇರ್ತಕ್ಕಂಥದ್ದು. ಅಂದ್ರೆ dk shivakumar ಅವರಿಗೆ ಒಪ್ಪಂದದಂತೆ ಸಿಎಂ ಸ್ಥಾನವನ್ನ ಬಿಟ್ಟುಕೊಡ್ಲೇಬೇಕು, ಇಲ್ಲವಾದಲ್ಲಿ ರಾಜ್ಯದಲ್ಲಿ ದೊಡ್ಡ ಮಟ್ಟದ ಕ್ರಾಂತಿ ಉಂಟಾಗುತ್ತೆ. ಬಿಹಾರ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಆದಂತ ಮುಖಭಂಗ ಕಾಂಗ್ರೆಸ್ಗೂ ಕೂಡ ಕರ್ನಾಟಕದಲ್ಲಿ ಮುಂದಿನ ದಿನಗಳಲ್ಲಿ ಆಗುತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ರಕ್ಷಿತ್ ಜೊತೆ ಸಂದೀಪ್ ಕುಮಾರ್, Ashwaveega News, Mysuru.